இது பர்சனல் இன்ட்ரெஸ்ட் வர்த்தீரம் எடுத்து சார் ஓன்ஸ் இதுகுறித்து எமது செய்தியாளர் வாய்ஸ் பைட் செல்வன் ஜெபராஜ் ಇವಾಗ ವಾಟ್ ತಿಂಗಳು ವಾಟ್ ತಿಂಗಳು ಕಳಿಸಿ ಈ ತಿಂಗಳು ಸ್ವಲ್ಪ ಜಾಸ್ತಿ ಹುಡ್ಕೊಂಡ್ವಿ ಇನ್ ಗೋವರ್ಂದನ್ ಡ್ಯಾನ್ಸ್ ಗೆ ಇತಲೇ ಸರ್ ಚಾರ್ಜರ್ ಲೋನ್ ನ ಏನ್ ಫೋನ್ ಮಾಡಿದಿರಾ ಏನ್ ಮೇಡಮ್ ನೀವು ಹಲೋ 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 ಸರ್ ನಮಸ್ತೆ ನಾನು ಮೊಡೋ ಇಂದ ಕರೆ ಮಾಡ್ತಿರೋ ಸರ್ ನನ್ನ ಹೆಸರು ರೋಜಾ ಅಂತ సార్ నెంబర్ ఆఫర్ ఆఫర్ బాగేస్ ఏర్టెల్ ఆఫర్ సార్ ఆఫర్ బిల్స్ ఏర్టెల్ కరెన్సీరా

ಮೇಡಮ್ ಮಕನ್ ನೋಡೋದರಿಂದ ಬರಬೋದು ಬಾಡಿ ಎತ್ತತ್ತಾರ ಮೂರು ತಾಸ ನಾನು ಕರೆ ಮಾಡ್ತೀರ ನಾನ್ ಏನ್ ಬರಲಿ ನಿಮ್ಗೆ ಎರಡರಾಗ್ಲಿ ಬರಲಿ ವೊಡಾಫೋನ್ ಯಾರ ಬಂದ್ರು ನಡಿತೈತಿ ಯಾರ ಬಂದ್ರ ನಡೀತೇತಿ ಬಾಡಿ ಮೂರ್ ತಾಸ್ಗೆ ಇರ್ತಾರ ಮೇಡಮ್ ಹಲೋ ಹಲೋ ನಮಸ್ತೆ ಸರ್ ಸರ್ ನಾನು ಸಮೀರಾ ಅಂತ ಹೊಡಾಫೋನ್ ಕಡೆಯಿಂದ ಕಾಲ್ ಮಾಡ್ತಾ ಇದ್ದೀನಿ ಸರ್ ಸರ್ ನಿಮ್ ನಂಬರ್ ಬಂದ್ಬಿಟ್ಟು ಪೋಸ್ಟ್ ಗೋಡಫೋನ್ ಪೋಸ್ಟ್ ಕಲೆಕ್ಷನ್ಗೆ ಸೆಲೆಕ್ಟ್ ಆಗಿದೆ ಸರ್ ಹ್ಞೂ ಸರ್ ನೀವೆ ತಿಳ್ಕೊಬೋದಾ ರಾಜೇಶ್ ನಾಯ್ಕ ರಾಜೇಶ್ ನಾಯಕ್ ಎಲ್ಲಿರೋದು ಸರ್ ನೀವು ಬಾಂಬೆ ಬಾಂಬೆ ಓಕೆ ಸರ್ ಬ್ಯಾಂಗ್ಳೂರಲ್ಲಿ ಇವಾಗ ಇದೀರಾ ಅದೇ ಕೇಳಿದಾಗ ಎಲ್ಲಿದ್ದೀಯಾ ಅಂತ ನೀವು ಬೆಂಗ್ಳೂರು